ಶಿಕ್ಷಣ ಕ್ಷೇತ್ರದಲ್ಲಿ ದಿನನಿತ್ಯ ನೂತನ ವಿನೂತನ ಪ್ರಯೋಗಗಳು ನಡೆಯುತ್ತಲೇ ಇವೆ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಕ್ಷೇತ್ರವು ಡಿಜಿಟಲ್ ಕಡೆ ವಾಲುತ್ತಿದ್ದು, ಎಆರ್ ವಿಆರ್ ಲ್ಯಾಬ್ ಮೂಲಕ ಮಕ್ಕಳಿಗೆ ಮನ ಮುಟ್ಟುವಂತೆ ಪ್ರಯೋಗಾತ್ಮಕವಾಗಿ ಬೋಧನೆ ಮಾಡಲಾಗುತ್ತಿದೆ. ಆದರೆ ಆ ಡಿಜಿಟಲ್ ಎಆರ್ ವಿಆರ್ ಲ್ಯಾಬ್ಗಳು ಕೇವಲ ಮಹಾನಗರಗಳಲ್ಲಿ ಲಭ್ಯ. ಗ್ರಾಮೀಣ ಭಾಗದ ಮಕ್ಕಳಿಗೆ ಅಂತಹ ತಂತ್ರಜ್ಞಾನವೇ ಗಗನ ಕುಸುಮ ಎಂಬಂತೆ ಆಗಿದೆ. ಅದನ್ನು ಮನಗಂಡ ವಿಶ್ವಾಗ್ರ ಎಜು ಸೊಲ್ಯೂಷನ್ ಗ್ರಾಮೀಣ ಮಕ್ಕಳಿಗೆ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ಮುಂದಾಗಿದೆ.
My name is Pooja. ನಮ್ಮೂರು ಬಂದುಬಿಟ್ಟು ಹೊನ್ನಮರಡಿ ಅಂತ ಹೇಳಿ, ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು. ನಮ್ಮದು ಪುಟ್ಟ ಗ್ರಾಮ. ನಮ್ಮಲ್ಲಿ ಯಾವುದೇ ಥರ ಹಳ್ಳಿಯಲ್ಲಿ ಫೆಸಿಲಿಟಿ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ನಾನು ಓದ್ಬಿಟ್ಟು ನಾನು ಓದಿರೋದು Diploma Fire and Safety Engineering College. My college name is Mangaluru Institute of Fire and Safety Engineering College, Davanagere. Computer ಕೋರ್ಸ್ನ ಕಂಪ್ಲೀಟ್ ಮಾಡಿಬಿಟ್ಟು ನಾನು ಎಸ್ ಡಿ ಎಮ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಿದ್ದೆ. ಅದಾದಮೇಲೆ ಕೊರೋನಾ ಬಂತು ಅಂದು ನಾನು ಮನೆಯಲ್ಲೇ ಆದೆ. ಅದಾದಮೇಲೆ ನನಗೆ ಒಬ್ಬರು ಸಜೆಸ್ಟ್ ಮಾಡಿದ್ರು, ರೇಖಾ ಅಂತ ನಮ್ಮೂರವರೇ, ಈ ಥರ ವಿಶ್ವಗ್ರಹ ಎಜು ಸೊಲ್ಯೂಷನ್ ಅಂತ ಈ ಥರ ಇದೆ, ಚೆನ್ನಾಗಿದೆ, ಜಾಯ್ನ್ ಆಗ್ರಿ ಅಂತ. ನಾನು ಜಾಯ್ನ್ ಆದೆ. ಜಾಯಿನ್ ಬಂದುಬಿಟ್ಟು ನಾನು ಜುಲೈ ಏಯ್ಟ್ ಆವಾಗ ಜಾಯ್ನ್ ಆದೆ. ಜುಲೈ ಎಂಟನೇ ತಾರೀಕಿಗೆ ಜಾಯ್ನ್ ಆಗಿ ಜಾಯ್ನ್ ಆಗಿ ನಾನು ಅಲ್ಲಿ ಒನ್ ಮಂತ್ ಒಂದು ಫಾರ್ಟಿ ಏಯ್ಟ್ ಡೇಸ್ ನಾನು ಟ್ರೈನಿಂಗ್ ತೊಗೊತಿದ್ದೀನಿ. ಟ್ರೈನಿಂಗ್ ತೊಗೊತ ನೆಕ್ಸ್ಟ್ ನಾನು ಹಂಗೆ ಇಲ್ಲಿ ಹೊನ್ಮರಡಿಯಲ್ಲಿ ಒಂದು ಸೆಂಟರ್ ಓಪನ್ ಮಾಡಿಕೊಂಡು ನಾವು ಈ ಥರ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ದೀನಿ. ನಾನು ಟ್ಯೂಷನ್ ತೊಗೊತಿರೋದು ಅಬ್ಯಾಕಾಸ್, ವೇದಿಕ್ ತೊಗೊತಿದ್ದೀನಿ. ಈ ವೇದಿಕ್ಕು ಅಬ್ಯಾಕಾಸಲ್ಲಿ ನಾನು ಮಕ್ಕಳ ಎಲ್ಲರಿಗೂ ಹೇಳ್ ಹೇಳ್ಕೊಡ್ತಾ ಇದ್ದೀನಿ. ನಾನು ಈ ವಿಶ್ವಗ್ರಹದಲ್ಲಿ ನಾನು ತುಂಬ ಟೈಮ್ ವೇಸ್ಟ್ ಮಾಡಿಕೊಂಡೆ ಫಸ್ಟಿಗೆ. ಆ ವೇಸ್ಟ್ ಮಾಡ್ಕೊಂಡಿದ್ದಕ್ಕೆ ನನಗೆ ಇವಾಗ ಜಾಯ್ನ್ ಆಗಿರೋದಕ್ಕೂ ತುಂಬ ಎಲ್ಪ್ ಆಗ್ತಿದೆ. ಸರ್ ಸಿ ಒ ಆದಂಥ ಶಿವ್ ಸರ್ ಆಗಲಿ, ಮತ್ತು ರೇಷ್ಮಾ ಮೇಡಮ್, ರೇಖಾ ಮೇಡಮ್, ಇವರೆಲ್ಲರೂ ಆಗಲಿ ನನಗೆ ತುಂಬ ಸಪೋರ್ಟ್ ಆಗಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ ಇದನ್ನು. ಹೊನ್ಮರಡಿ ಆಫೀಸ್ನ, ಎ ಆರ್ we are ಇನ್ಸ್ ಇದನ್ನು ಸೆಂಟರ್ನ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ ಅವ್ರಿಗೆ. ಅವರಿಂದ ನಮಗೆ ತುಂಬ ಎಲ್ಪ್ ಆಗ್ತಿದೆ. ಮಕ್ ನಮ್ಮೂರಲ್ಲಿ ಟ್ಯೂಷನ್ ಸೆಂಟ್ರೇ ಇದ್ದಿದ್ದಿಲ್ಲ. First of all tuition centre ಇದ್ದಿದ್ದಿಲ್ಲ. ಅವರು ಮತ್ತು ಅದು ಬೇರೆ ಯಾವುದೇ ಥರ ಫೆಸಿಲಿಟಿನೂ ಇದ್ದಿದ್ದಿಲ್ಲ. ಅವರು ಟ್ಯೂಷನ್ ಸೆಂಟ್ರ್ ಓಪನ್ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಮಕ್ಕಳಿಗೂ ತುಂಬ ಬೆನಿಫಿಟ್ ಆಗ್ತಿದೆ. ಅವ್ರಿಗೆ ಕಲೀಲಿಕ್ಕೆ ಆಗಲಿ, ಸ್ಪೋಕನ್ ಇಂಗ್ಲೀಷ್ ಆಗಲಿ, ವೇದಿಕ್ ಆಗಲಿ, ಅಬ್ಯಾಕಸ್ ಆಗಲಿ, U P S C foundation ಆಗಲಿ, ಪ್ರತಿಯೊಂದು ಚೆನ್ನಾಗಿ ನಮಗೆ ನಮಗೂ ಟ್ರೈನ್ ಮಾಡ್ತಿದ್ದಾರೆ. ಜೊತೆಗೆ ನಾವು ಮಕ್ಕಳಿಗೂ ಹೇಳ್ಕೊಟ್ ಹೇಳ್ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ನಂದು ಟೀಚಿಂಗ್ ಫೀಲ್ಡಲ್ಲಿ ನಾನು ಟ್ರೈನರ್ ಆಗಿ ನನಗೆ ಫಿಫ್ಟೀನ್ ತೌಸಂಡ್ ಕೊಡ್ತಿದ್ದಾರೆ. ಫಿಫ್ಟೀನ್ ತೌಸಂಡ್ ಟ್ರೈನರ್ ಆಗಿ ಕೊಡ್ತಿದ್ದಾರೆ.
ನನ್ನ ಹೆಸರು ನಾಗರತ್ನ. ನಮ್ಮೂರು ತಿಮ್ಮಪ್ಪನ ಕ್ಯಾಂಪು. ನಾನು ಮೊದಲಿಗೆ ಕೂಲಿ ಕೆಲಸ ಮಾಡ್ತಾ ಮನೇಲಿ ಕೂಲಿ ಕೆಲಸ ಮಾಡ್ತಾ ಇದ್ದೆ. ಅಂದರೆ ನನಗೆ ಪರಿಚಯ ಆಗಿದ್ದು ರೇಖಾ ಮೇಡಮ್ ಅವರಿಂದ. ನಾನು ವರ್ಕ್ ಫ್ರಮ್ ಹೋಮಲ್ಲಿ ಕೆಲಸ ಇದೆ, ಕೆಲಸ ಮಾಡ್ತೀಯ ಅಂತ ಕೇಳಿದರು. ಅದಕ್ಕೋಸ್ಕರ ಮಕ್ಕಳಿಗೋಸ್ಕರ ಕೆಲಸನೂ ಮಾಡ್ಬೋದು, ನಾವು ಕಲಿಬೋದು ಅಂದ್ಕೊಂಡು ಈ ಜಾಬಿಗೆ ನಾವು ಬಂದಿದ್ದು. ಮಕ್ಕಳಿಂದ ಏನು ಕಲಿಬೋದು, ನಾವು ಏನು ಕಲಿಸ್ಬೋದು ಅಂತಲೂ ತಿಳ್ಕೊಂಡ್ವಿ. ಇವಾಗ VISHWAGRA ಎಜು ಸೊಲ್ಯೂಷನ್ ಅಂದರೆ ಚೆನ್ನಾಗಿ ಇದೆಯೋ ಇಲ್ಲೋ ಅನ್ನೋದು ಅನುಮಾನ, ಕುತೂಹಲ ಇತ್ತು. ಕಲಿಬೋದೋ ಕಲೀಲೆ ಕಲಿದೇ ಹಿಂದೆ ಇರಿ ಉಳಿಬೋದು ಅಂತಲೂ ಬಂದು ತಲೇಲಿ ಓಡಿತ್ತು. ಅದಕ್ಕೋಸ್ಕರ ಬಂದಿದ್ದು. ಚೆನ್ನಾಗಿದೆ VISHWAGRA ಎಜು ಸೊಲ್ಯೂಷನಲ್ಲಿ. ಹಿಂದುಳಿದಿರೋ ಮಕ್ಕಳೆಲ್ಲ ಚೆನ್ನಾಗಿ ಕಲೀತಾರೆ, ಚೆನ್ನಾಗಿ ಕಲಿಬೋದು ಮುಂದೆ ಅನ್ನೋ ಒಂದು ಭರವಸೆಯಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಇದಕ್ಕೆಲ್ಲ ಪೇರೆಂಟ್ಸ್ ಎಲ್ಲ ಪೋರ್ಸ್ ಪ್ರೋತ್ಸಾಹಿಸಿ ಚೆನ್ನಾಗಿ ಕಲಿಬೋದು ಮಕ್ಕಳು ಅಂತ ಅಂದ್ಕೊಂಡು ಅವ್ರವ್ರ ಮಕ್ಕಳನ್ನೆಲ್ಲ ಚೆನ್ನಾಗಿ ಹಿಂದುಳಿದಿರೋ ಮಕ್ಕಳನ್ನೆಲ್ಲ ಚೆನ್ನಾಗಿ ಕಲಿಬೋದು ಅಂದು ಅವರು ಸ್ವಲ್ಪ ಬೆಂಬಲ ಕೊಟ್ಟು ಕಲಿಸ್ಕೊಟ್ಟು ಕಳಿಸ್ಕೊಟ್ರೆ ಚೆನ್ನಾಗಿರುತ್ತೆ. ಎಜು ಸೊಲ್ಯೂಷನ್ ಚೆನ್ನಾಗಿದೆ. ಇದರಲ್ಲೆಲ್ಲ ಮೂರು ಲ್ಯಾಂಗ್ವೇಜು ಕಲಿಸ್ತಾ ಇದ್ದಾರೆ, ಕನ್ನಡ, ಹಿಂದಿ, ಇಂಗ್ಲೀಷು. ಇದರಲ್ಲೆಲ್ಲ ಚೆನ್ನಾಗೆಲ್ಲ ಇಂಪ್ರೂವ್ಮೆಂಟ್ ಆಗ್ತಾರೆ ಮಕ್ಕಳು. ವರ್ಕ್ ಫ್ರಮ್ ಹೋಮ್ ಅಂತ ಮಕ್ಕಳಿಗೆಲ್ಲ ಹೇಳ್ಕೊಡೋದು, ಪೇರೆಂಟ್ಸ್ ಹತ್ರ ಎಲ್ಲ ಹೋಗಿ ಇದಕ್ಕೆ ಇದಕ್ಕೆ ಇದು ಹೇಗಿದೆ, ಯಾವ ಥರ ಎಜುಕೇಷನ್ ಇದೆ ಅಂತ ಹೇಳ್ಕೊಡೋದು, ಅವರಿಗೆಲ್ಲ ಮಾಹಿತಿ ತಿಳಿಸ್ಕೊಡೋದು ವರ್ಕ್ ಫ್ರಮ್ ಹೋಮ್ ಕೆಲಸ ನಮ್ಮದು. ಅದನ್ನು ಮಾಡ್ತಾಯಿದ್ದೀವಿ. ನನಗೂ ಚೆನ್ನಾಗಿ ಅನಿಸ್ತಾ ಇದೆ, ಚೆನ್ನಾಗಿ ಕೆಲಸ ಮಾಡ್ಕೊ ಹೋಗ್ತಾಯಿದ್ದೀವಿ. ನನಗೆ ಸ್ಯಾಲ್ರಿ ಬಂದುಬಿಟ್ಟು ಐದರಿಂದ ಎಂಟು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರು.
ಹೌದು, ನಿಮ್ಮ VISHWAGRA ಎಜು ಸೊಲ್ಯೂಷನ್ ನಗರ ಸೇರಿದಂತೆ ಗ್ರಾಮೀಣ ಭಾಗದ ಮಕ್ಕಳನ್ನ ಗುರಿಯಾಗಿಟ್ಟುಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಲು ಹೊರಟಿದೆ. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ವಿಶ್ವಾಗ್ರ ಕೇಂದ್ರ ಆರಂಭವಾಗಿದ್ದು ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ.
ನನ್ನ ಮಗಳು ಟ್ಯೂಷನ್ ಇದಕ್ಕೆ ಇಲ್ಲದೆ ಊರಾಗ ಇಲ್ಲದಕ್ಕೆ ಓದೋಕ್ಕೆ ತೊಂದರೆ ಆಗಿತ್ತು. ವಿಶ್ವಗ್ರಹ ಟ್ಯೂಷನ್ ಮಾಡಿದ್ದರಿಂದ ಚೆನ್ನಾಗಿ ಓದ್ತಾ ಇದ್ದಾಳೆ. ಇವು ಇಂಪ್ರೂವ್ಮೆಂಟು ಆಗಿದ್ದಾಳೆ. ಎಲ್ಲೂ ಟ್ಯೂಷನ್ ಇಲ್ಲದಿದ್ದ ಹೊನ್ನಮರಡಿಯಿಂದ ಮಾಡಿದ್ದಾರೆ ಟ್ಯೂಷನಿದ್ದು. ಅವಾಗಿನಕ್ಕಿಂತನೂ ಇವಾಗ ಚೆನ್ನಾಗಿ ಓದೋಕೆ ಕಲ್ತಿದ್ದಾಳೆ ನನ್ನ ಮಗಳು. ವಿಶ್ವಗ್ರಹ ಅಂದರೆ ತುಂಬ thanks ಅಂತ ಹೇಳ್ತೀವಿ.
VISHWAGRA ट्यूशन में पीयूष अच्छा पढ़ रहा है मेरा बेटा।
ನಮಸ್ತೆ, ನಮ್ಮ ಹೆಸರು ಕಾರ್ತಿಕ್ ಅಂತೇಳಿ. ನಾವೊಬ್ಬರು ಆಟೋ ಡ್ರೈವರು. ವಿಶ್ವಗ್ರಹ ಏಜೆನ್ಸಿದು ಟ್ಯೂಷನ್ಗೆ ನನ್ನ ಮಕ್ಕಳನ್ನ ರಾಶಿ ತ್ರಿಭುವನ್ನ ಹಾಕಿದ್ದೀನಿ. ಕೆಲವೊಂದು ಸಬ್ಜೆಕ್ಟಲ್ಲಿ ವೀಕ್ ಇದ್ದರು. ಈಗ ಮನೆಯಲ್ಲಿ ಚೆನ್ನಾಗಿ ಓದ್ತಾ ಇದ್ದಾರೆ. ಆ ಸಬ್ಜೆಕ್ಟ್ಗಳನ್ನೆಲ್ಲ ಕ್ಲೀನಾಗಿ ತಿಳ್ಕೊಂಡಿದ್ದಾರೆ. ನನಗೂ ನನ್ನ ಮಕ್ಕಳನ್ನ ನೋಡಿ ಖುಷಿ ಆಗ್ತಿದೆ ಓದ್ಕೊಳಕ್ಕೆ. ಒಳ್ಳೆಯ ಪಾಠ ಕಲಿಸ್ತಾ ಇದ್ದಾರೆ. ಹೊನ್ನಮರಡಿಯಲ್ಲಿ ವಿಶ್ವಗ್ರಹ ಏಜೆನ್ಸಿ ಅಂತ ಓಪನ್ ಮಾಡಿದ್ದಾರೆ ಸೆಂಟ್ರು. ಅಲ್ಲಿ ನನ್ನ ಮಕ್ಕಳನ್ನ ಈಗ ಜಾಯಿನ್ ಮಾಡಿದ್ದೀನಿ. ಚೆನ್ನಾಗಿ ಓದ್ತಾ ಇದ್ದಾರೆ. ನನಗೂ ಒಂಥರ ಖುಷಿ ಆಗ್ತಿದೆ. ಇಂಗ್ಲೀಷ್ ಬರ್ತಿದ್ದಿಲ್ಲ ನನ್ನ ಮಕ್ಕಳಿಗೆ. ಈಗ ಒಂದು ಸ್ವಲ್ಪ ಇಂಗ್ಲೀಷು ಅದೆಲ್ಲ ಬರ್ಕೊಳಕ್ಕೆ ಅವಕ್ಕೆಲ್ಲ ಚೆನ್ನಾಗಿ ಹೊಂದಾಣಿಕೆ ಆಗ್ತಾಯಿದ್ದಾರೆ. ಟೀಚಿಂಗ್ ಒಳ್ಳೆಯ ಸಖತ್ತಾಗಿದೆ. ನಾನು ನೋಡ್ತಾ ಇದ್ದೀನಿ. ಬಟ್ ನಾನು ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಇಲ್ಲ ಅಂತಲ್ಲ. ಏನಂತಂದರೆ ಆಟೋ ಓಡಿಸ್ತೀನಿ ನಾನು. ಸಣ್ಣ ಪುಟ್ಟವೇನಾರು ಇದ್ದರೆ ಕರ್ಕೊಂಬರೋದು, ಹುಡುಗ್ರನ್ನ ಕರ್ಕೊಂಬಂದು ಬಿಡೋದು ಅವೆಲ್ಲ ಮಾಡ್ತಾಯಿರ್ತೀನಿ.
ನನ್ನ ಮಕ್ಕಳಿಗೆ ಒಂದು ಟ್ಯೂಷನ್ ಫೀಲ್ಡು ಚೆನ್ನಾಗಿದೆ ಅಂತ ನನ್ನ ಮನಸ್ತಾಪನೆ. ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸ್ವಲ್ಪ ಇಂಗ್ಲೀಷ್ ಬರ್ಕೊಳೋದಾಗಲಿ, ಓದ್ಕೊಳೋದಾಗಲಿ, ಸ್ವಲ್ಪ ಮನೇಲಿ ಇಂಗ್ಲೀಷು ಮಾತಾಡೋದಾಗಲಿ, ಮುಂಚೆ ಎಲ್ಲ ಪಪ್ಪ ಅದು ಅಂತ ಅನ್ನೋರು, ಈಗೆಲ್ಲ ಡ್ಯಾಡಿ ಮಮ್ಮಿ ಆ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಇಲ್ಲ, ಅವ್ರವರು ಟ್ಯೂಷನ್ ಬಗ್ಗೆ ಅವ್ರವ್ರಿಗೆ ಗೊತ್ತಿರುತ್ತೆ, ಬಟ್ ನಮಗೆ ಅದ್ರ ಬಗ್ಗೆ ಅನುಭವ ಇಲ್ಲ. ಬಟ್ ಅವ್ರು ಹೆಂಗೆ ಕಲಿಸ್ತಿದ್ದಾರೆ ಅವ್ರಿಗೆ ಗೊತ್ತು. ಓದ್ಕೊಳೋ ಹುಡುಗರಿಗೆ ಯಾವ ಥರ ಟ್ಯೂಷನ್ ಫೀಲ್ಡು ಹೆಂಗಿರುತ್ತಂತ ಅವ್ರಿಗೆ ಗೊತ್ತು. ನನಗೆ ಚೆನ್ನಾಗಾಗಿದೆ ಸರ್. ಯಾಕಂತಂದರೆ ಈಗ ಒಂದು ಟ್ಯೂಷನ್ ಫೀಲ್ಡಲ್ಲಿ ವರ್ಕು ಟೀಮು ಬಿಲ್ಡ್ ಆಗಿದೆ. ಇವ್ರು ಚೆನ್ನಾಗಿ ಟ್ಯೂಷನ್ ಮಾಡೋದ್ರಿಂದ ನನ್ನ ಮಕ್ಳಿಗೆ ಬ ಇಲ್ಲಿ ಕುಕ್ಕೋಡ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕಳಿಸ್ತಿದ್ದೆ ನನ್ನ ಮಕ್ಕಳನ್ನ. ಇಂಗ್ಲೀಷು ಅವೆಲ್ಲ ಬರ್ತಿದ್ದಿಲ್ಲ ಹುಡುಗ್ರಿಗೆ, ಭಾಳ ಬೈತಿದ್ವಿ ನಾವು, ನಿಮಗೆ ಇಂಗ್ಲೀಷಲ್ಲಿ ಮಾತಾಡೋಕೆ ಬರಲ್ಲ, ಯಾಕೆ ಹಿಂಗೆ ಮಾಡ್ತೀರಾ, ಹಂಗೆ ಹಿಂಗೆ ಅಂತೇಳಿ ಕೇಳಿದಾಗ ಈಗೆಲ್ಲ ಹುಡುಗರು ಒಂದು ಸ್ವಲ್ಪ ನನ್ನ ಮಕ್ಕಳು ಒಂದು ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ ಅವೆಲ್ಲ ಕಲಿತಾ ಇದ್ದಾರೆ. ಅದೊಂದು ನನಗೆ ಖುಷಿ ಇದೆ.
My name is Pradeep ಅಂತ ಹೇಳಿ. ನಮ್ಮೂರು ತಿಮ್ಮಪ್ಪ ಕ್ಯಾಂಪ್ ಬಂದು ನಾವು ನಾಗರಾಜನ ಪ ನಮ್ಮ ಹುಡುಗನ್ನ ಇಲ್ಲಿಗೆ ಸೇರಿಸಿದ್ದೀವಿ. ಹಾಂ, ವಿಶ್ವಗ್ರಹದಲ್ಲಿ ಅಡ್ಮಿಷನ್ ಮಾಡಿಸಿದ್ದೀವಿ. ಮುಂಚೆ ಎಲ್ಲ ಸ್ವಲ್ಪ ವೀಕ್ನೆಸ್ ಇದ್ದ, ಕನ್ನಡ, ಇಂಗ್ಲೀಷ್, ಹಿಂದಿ ಆಲ್ಮೋಸ್ಟ್ ಎಲ್ಲ ಎಲ್ಲದರಲ್ಲೂ ವೀಕ್ ಇದ್ದ. ಪರ್ಫೆಕ್ಟ್ಲಿ ಇವಾಗ ರೆಡಿ ಆಗಿದ್ದಾನೆ. ಇನ್ನೂ ಎಜುಕೇಷನ್ನಲ್ಲಿ ಮುಂದೆ ಬರ್ತಾನೆ ಅಂತ ನಂಬಿಕೆ ಇದೆ. ಸೇರಿಸಿದ ಮೇಲಿಂದನು ಈ student life is golden life ಅಂತ ಹೇಳ್ತಾರೆ. ಈ ಎಜುಕೇಷನ್ ಇವಾಗಿರೋದು ಮಾಡೋದ್ರಿಂದನೇ ಮುಂಚೆ ಚೆನ್ನಾಗಿ ಆಗ್ತಾನೆ. ಇದನ್ನ ನೋಡ್ಕೊಂಡು ಅಕ್ಕಪಕ್ಕದಲ್ಲಿರೋರು ಎಲ್ಲ ಪೇರೆಂಟ್ಸ್ಗೂ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಬಟ್ ಎಲ್ಲರೂ ಸೇರಿಸ್ಕೊಳ್ತಾ ಇದ್ದಾರೆ, ಇನ್ನೂ ರೆಡಿ ಆಗ್ತಾರೆ. ಇವಾಗಿನಿಂದ ಇನ್ನೂ ನಾಲ್ಕು ಜನ ಚೆನ್ನಾಗಿ ಆಗ್ಬೋದು ಅನ್ನೋದೊಂದು ನಮ್ಮ ನಂಬಿಕೆ.
ಹರಿಹರ, ಹರಪನಹಳ್ಳಿ, ಚನ್ನಗಿರಿ ತಾಲೂಕಿನಲ್ಲಿ ವಿಶ್ವಾಗ್ರದ ಪರಿಕಲ್ಪನೆಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನೀರೆರೆದು ಪೋಷಿಸುತ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಹೊನ್ನಮರಡಿ ಗ್ರಾಮದಲ್ಲೂ ವಿಶ್ವಾಗ್ರ ಕೇಂದ್ರ ಪ್ರಾರಂಭಿಸಿದ್ದು, ಗ್ರಾಮಸ್ಥರು ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ Kannada, English, Hindi spoken language, Vedic maths, abacus ಹೇಳಿ ಕೊಡಲಾಗುತ್ತಿದೆ. ನೂರಾರು ವಿದ್ಯಾರ್ಥಿಗಳು ಈಗಾಗಲೇ ಕೇಂದ್ರಕ್ಕೆ ಜಾಯಿನ್ ಆಗಿದ್ದು ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ.
ನನ್ನ ಹೆಸರು ನಯನ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವಿಶ್ವಗ್ರಹ ಸೊಲ್ಯೂಷನ್ ಟ್ಯೂಷನ್ನಿಗೆ ಬರ್ತಿದೆ. ಸ್ಪೋಕನ್ ಇಂಗ್ಲೀಷ್, ಅಬಕಾಸ್ ಚೆನ್ನಾಗಿ ಅನಿಸ್ತೈತೆ. ಹೋಮ್ವರ್ಕ್ ಎಲ್ಲ ಕ್ಲೀನಾಗಿ ಮಾಡ್ಕೊಡ್ತಿದ್ದೀನಿ. ಇಂಗ್ಲಿ ಸ್ಪೋಕನ್ ಇಂಗ್ಲೀಷ್ ಎಲ್ಲ ಬರ್ತಿದೆ. ಏನೇನು ಡೌಟ್ ಇದ್ದರೆ ಎಲ್ಲ ಹೇಳ್ಕೊಡ್ತಾರೆ.
My name is Piyush Sharma. I am studying in first standard, Someshwara Vidyalaya. I am coming to VISHWAGRAHA Edu Solution, spoken English and mm, Abacus. Abacus ಚೆನ್ನಾಗಿ ಓದಿಸ್ತಿದ್ದಾರೆ. ಟ್ಯಾನ್ಸ್ ಆ್ಯಂಡ್ ಯೂನಿಟ್ ಆ್ಯಂಡ್ ಚೆನ್ನಾಗಿ ಓದಿಸ್ತಿದ್ದಾರೆ.
ನನ್ನ ಹೆಸರು ರಾಶಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಶಾಲೆ ಹೆಸರು ಹೊನ್ನ ದಾನ್ಶುಗರ್ ಹಿರಿಯ ಪ್ರಾಥಮಿಕ ಶಾಲೆ, ಕುಕ್ಕುವಾಡ. ವಿಶ್ವಗ್ರಹ ಎಜು ಎಜು ಸೊಲ್ಯೂಷನ್ಗೆ ಬಂದು ಸ್ಪೋಕನ್ ಇಂಗ್ಲೀಷ್, ವೇದಿಕ್, ಅಬಕಸ್ ಕಲಿತಿದ್ದೇನೆ. ಫಿಂಗರ್ ಮೂಮೆಂಟ್, ಅಬಕಸಲ್ಲಿ ಫಿಂಗರ್ ಮೂಮೆಂಟ್ ಎಲ್ಲ ಹೇಳ್ಕೊಡ್ತಿದ್ದಾರೆ. ಸ್ಪೋಕನ್ ಇಂಗ್ಲೀಷಲ್ಲಿ ಹಿಂದಿ, ಕನ್ನಡ, ಇಂಗ್ಲೀಷ್ ಮೂರು ಹೇಳ್ಕೊಡ್ತಿದ್ದಾರೆ. ಮುಂಚೆ ಕಷ್ಟ ಆಗ್ತಿತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಕಲಿತೀನಿ ಅನ್ನೋ ಭರವಸೆ ಇನ್ನೂ ಹೆಚ್ಚಾಗಿದೆ.
ನನ್ನ ಹೆಸರು ಗೌತಮಿ. ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ನಾನು ಕೆ ಪಿ ಎಸ್ ಕುಕ್ವಾಡ ಶಾಲೆಯಲ್ಲಿ ಓದ್ತಾ ಇದ್ದೀನಿ. ನಾನು ಸ್ಪೋಕನ್ ಇಂಗ್ಲೀಷ್ ವಿಶ್ವಗ್ರಹ ಎಜು ಸೊಲ್ಯೂಷನ್ ಟ್ಯೂಷನ್ಗೆ ಬರ್ತಾ ಇದ್ದೀನಿ. ಅಲ್ಲಿ ನಾನು ಈ ಸ್ಪೋಕನ್ ಇಂಗ್ಲೀಷ್ ಕಲಿತಾ ಇದ್ದೀನಿ. ಅಬಕಾಸ್ ಮತ್ತು ವೇದಿಕ್ ಮೂರು ಕ್ಲಾಸನ್ನು ಓದ್ತಾ ಇದ್ದೀನಿ.
ನನ್ನ ಹೆಸರು ಪೂಜಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ದಾನ್ಶುಗರ್ ಹಿರಿಯ ಪ್ರಾಥಮಿಕ ಶಾಲೆ, ಕುಕ್ಕುವಾಡ. ನನಗೆ ವಿಶ್ವಗ್ರಹ ಶ ಟ್ಯೂಷನ್ ಇದೆ ಅಂತ ನನ್ನ ಫ್ರೆಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನನಗೆ spoken English, abacus, Vedic maths full easy ಆಗ್ತಾ ಇದೆ. ಮುಂಚೆ ನನಗೆ ಇಂಗ್ಲೀಷ್ ಬರ್ತಾ ಇರಲಿಲ್ಲ. ಈಗ ಟ್ಯೂಷನಿಗೆ ಬರ್ತಾ ಆದಮೇಲೆ ಬರ್ತಾ ಇದೆ. ಕನ್ನಡ, ಇಂಗ್ಲೀಷ್, ಹಿಂದಿ ಈಗ ಬರ್ತಾ ಇದೆ.
ನನ್ನ ಹೆಸರು ಬಾಲಾಜಿ. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ನನ್ನ ನಮ್ಮ ಊರು ಮತ್ತಿ ತಿಮ್ಮಪ್ಪನ ಕ್ಯಾಂಪ್. ನಾನು ಇಲ್ಲಿ ಟ್ಯೂಷನ್ಗಂತ ಬಂದಿದ್ದೆ. ನಾನು ಟ್ಯೂಷನ್ಗೆ ಸೇರಿದ್ದೇನೆ. ಸ್ಮೋಕಿಂಗ್ ಇಂಗ್ಲೀಷ್, ಅಬಕಾಸ್, ವೇದಿಕ್ ಮ್ಯಾಕ್ಸ್ ಹೇಳ್ಕೊಡ್ತಿದ್ದಾರೆ. ನನಗೆ ಅವಾಗ ಫಸ್ಟಿಗೆ ಕಷ್ಟ ಆಕ್ಕಿತ್ತು. ಇವಾಗ ಮೊದಲಿಗಿಂತ ಇವಾಗ ಚೆನ್ನಾಗಿ ಓದ್ತಿದ್ದೇನೆ. ಟೀಚಿಂಗು ಫುಲ್ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಅರ್ಥ ಆಗಿಲ್ಲ ಅಂದರೆ ನನಗೆ ಎಷ್ಟೇ ಸತಿ ಕೇಳಿದ್ರೂ ಹೇಳ್ತಾರೆ. ಚೆನ್ನಾಗಿ ಕಲೀತಿದ್ದೀನಿ. ಹಿಂದಕ್ಕಿಂತ ಇವಾಗ ಚೆನ್ನಾಗಿ ಕಲಿಯಕ್ಕೆ ಹಚ್ಚೀನಿ.
My name is Nagaraj. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ನಮ್ಮೂರು ಮತ್ತು ತಿಮ್ಮಪ್ಪನ ಕ್ಯಾಂಪ್. ಇದು ಕನ್ನಡ, ಹಿಂದಿ, ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷ್ ಕಲಿಯೋಕ್ಕೆ, ವೇದಿಕ್ ಮ್ಯಾಥ್ಸ್ ಕಲಿಯೋಕ್ಕೆ ಬಂದಿದ್ದೇನೆ.
ನನ್ನ ಹೆಸರು ರಕ್ಷಿತಾ. ನಾನು ಐದನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಊರು ಮತ್ತಿ ತಿಮ್ಮಪ್ಪನ ಕ್ಯಾಂಪ್. ನಮ್ಮ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ನಾನು ಇಲ್ಲಿ ನಾನು ಇಲ್ಲಿಗೆ ಟ್ಯೂಷನ್ಗೆ ಬರ್ತಿದ್ದೇನೆ. ಶಾಲೆ ಬಿಟ್ಟಾಗ ಐದು ಗಂಟೆಯಿಂದ ನಾನು ಟ್ಯೂಷನ್ಗೆ ಬರ್ತಿದ್ದೇನೆ. ನಾನು ಇಲ್ಲಿ ಬಂದಾಗಿಂದ ನಾನು ಇವೆಲ್ಲ ಲೆಕ್ಕ ಇವೆಲ್ಲ ಕಲಿತಿದ್ದೇನೆ. ನಾನು ಟ್ಯೂಷನ್ಗೆ ಬಂದಾಗಿಂದ ನನಗೂ ಕಲಿತಿದ್ದೇನೆ.
ನನ್ನ ಹೆಸರು ಶಶಾಂಕ್. ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಓದುತ್ತಿದ್ದೇನೆ. ನಮ್ಮ ಸ್ಕೂಲ್ ನೇಮ್ is ಡ್ಯಾಂಗ್ಶಿಗರ್ ಹಿರಿಯ ಪ್ರಾಥಮಿಕ ಶಾಲೆ, ಕುಕ್ಕುವಾಡ. ನಾನು ಟ್ಯೂಷನಿಗೆ ಸೇರಿ ಇಂಗ್ ಸ್ಪೋಕನ್ ಇಂಗ್ಲೀಷ್ ಮತ್ತು ವೇದಿಕ್ ಅಬಕಾಸ್ ಸೇರಿ ಸೇರೋಕ್ಕೆ.
ವಿಶ್ವಾಗ್ರದ ಬೆನ್ನಲ್ಲೇ ತರಬೇತುದಾರರು ಹಾಗೂ ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡುವವರು ಹೊನ್ನಮರಡಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳಿಗೂ ತೆರಳಿ ಪಾಲಕರಿಗೆ ವಿಶ್ವಾಗ್ರದ ಬಗ್ಗೆ ತಿಳುವಳಿಕೆ ನೀಡಿ ಮಕ್ಕಳನ್ನ ಈ ಕೇಂದ್ರಗಳಿಗೆ ದಾಖಲು ಆಗುವಂತೆ ಮಾಡುತ್ತಿದ್ದಾರೆ. ಹೀಗಾಗಿಯೇ ಎಲ್ಲೆಡೆ ವಿಶ್ವಾಗ್ರದ ಪರಿಕಲ್ಪನೆ ಕಾರ್ಯಕ್ಕೆ ಸಾರ್ವಜನಿಕರು ಫಿದಾ ಆಗಿದ್ದಾರೆ.